ಹೊಳೆನರಸೀಪುರ ಪಟ್ಟಣದ ಪುರಸಭಾ ಕಚೇರಿ ಮುಂಭಾಗದಲ್ಲಿ ಪುರಸಭೆ ನೌಕರರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ರಾಜ್ಯ ಪೌರ ನೌಕರರ ಸಂಘ ನಿರ್ದೇಶನದಂತೆ ಪುರಸಭೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭಿಸಿದರು. ಪುರಸಭೆ ನೌಕರರು ಕರ್ತವ್ಯಕ್ಕೆ ಗೈರಾಗಿ ಪುರಸಭೆ ಕಚೇರಿ ಮುಂಭಾಗ ಬೇಡಿಕೆಗಳು ಈಡೇರಿಸುವವರೆಗೂ ಮುಷ್ಕರ ನಡೆಸುವ ಜೊತೆಗೆ ಕರ್ತವ್ಯಕ್ಕೂ ಹಾಜರಾಗುವುದಿಲ್ಲ, ಇದು ನಮ್ಮ ರಾಜ್ಯ ಸಂಘದ ನಿಲುವು ಎಂದು ಪ್ರತಿಭಟನಾಕಾರರು ಘೋಷಿಸಿದರು. ಪುರಸಭಾ ಕಂದಾಯಾಧಿಕಾರಿ ನಾಗೇಂದ್ರ ಕುಮಾರ್ ಮಾತನಾಡಿ, ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loaders, cleaners, gardener, sanitary supervisor, U G D ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರ ನೇರ ಪಾವತಿಗೆ ಒಳಪಡಿಸುವುದು, ದಿನಗೂಲಿ ಕ್ಷೇಮಾಭಿವೃದ್ಧಿ ಸಮಾನ ಕೆಲಸಕ್ಕೆ ಸಮಾನ ವೇತನ ನೌಕರರನ್ನು ಕಾಯಂ ಮಾಡುವುದು ಸೇರಿದಂತೆ ಎಲ್ಲ ನೌಕರರಿಗೆ ಎಸ್ಎಫ್ಐ ಮುಕ್ತ ನಿಧಿಯಿಂದ ವೇತನ ನೀಡಬೇಕೆಂದು ನಮ್ಮ ಬೇಡಿಕೆಯಾಗಿದೆ. ನ್ಯಾಯಯುತವಾದ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಸಂಘವು ಇದುವರೆಗೆ ಮುಖ್ಯಮಂತ್ರಿ, ಪೌರಾಡಳಿತ ಸಚಿವರು, ನಗರಾಭಿವೃದ್ಧಿ ಸಚಿವರು, ಇಲಾಖೆಗಳ ಕಾರ್ಯದರ್ಶಿ, ಪೌರಾಡಳಿತ ನಿರ್ದೇಶಕರು ಸೇರಿದಂತೆ ವಿವಿಧ ಹಂತಗಳ ಅಧಿಕಾರಿಗಳನ್ನು ಹಲವು ಬಾರಿ ಭೇಟಿ ಮಾಡಿ ಮನವಿ ಕೊಟ್ಟಿದ್ದೇವೆ. ಇದುವರೆಗೆ ನಮ್ಮ ಮನವಿಗೆ ಯಾರೂ ಸ್ಪಂದಿಸದಿರುವ ಕಾರಣ ಸಂಘದ ರಾಜ್ಯಾಧ್ಯಕ್ಷರ ಆದೇಶದಂತೆ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲಾಗುತ್ತಿದೆ ಎಂದರು. ಪೌರಕಾರ್ಮಿಕರು, ಲೋಡರ್ಸ್, ಕ್ಲೀನರ್ಸ್, ನೀರು ಸರಬರಾಜುದಾರರು, ಯುಜಿಡಿ, ಉದ್ಯಾನ ನಿರ್ವಹಣಾಕಾರರು ಸೇರಿದಂತೆ ಸಂಘದಡಿ ಬರುವ ಎಲ್ಲ ಪೌರ ನೌಕರರು ಕರ್ತವ್ಯಕ್ಕೆ ಗೈರು ಹಾಜರಾಗಿ ಮುಷ್ಕರದಲ್ಲಿ ಭಾಗವಹಿಸಿದ್ದರು. ಪೌರ ನೌಕರರ ಸಂಘದ ಅಧ್ಯಕ್ಷರಾದ ಸುನೀಲ್ ಕೆಕೆ, ಉಪಾಧ್ಯಕ್ಷ ವೆಂಕಟೇಶ್, ಪುರಸಭಾ ವ್ಯವಸ್ಥಾಪಕಿ ಪಂಕಜ, ಅಧಿಕಾರಿಗಳಾದ ರಮೇಶ್, ಹೇಮಂತ್, ವಸಂತಕುಮಾರ್, ನೌಕರರಾದ ಅಬ್ಬಾಸ್, ನಾಗರಾಜು, ಶಿವರಾಜು, ಬೈರೇಶ, ಮಂಜುನಾಥ್, ಚಲುವ, ಸ್ವಾಮಿ, ರಾಜು, ಕಿಶೋರ್, ಆನಂದ, ಮಂಜು, ಚಂದು, ಕಿರಣ್, ಸಂದೀಪ್, ಪ್ರಜ್ವಲ್ ಇತರರು ಇದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ದಿನಗೂಲಿ ನೌಕರರಾಗಿ ಸೇಲೆ ಸೇವೆ ಸೇವೆಗೆ ಸೇರಿಕೊಂಡ ನೌಕರರ ಕಣ್ಣೀರು. ಕರ್ನಾಟಕದಲ್ಲಿ ಪುರಸಭೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ದಿನಗೂಲಿ ನೌಕರರಾಗಿ ಸೇವೆಗೆ ಸೇರಿಕೊಂಡು ಕಳೆದ ಮೂವತ್ತ್ನಾಲ್ಕು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಾ ನಂತರದ ದಿನಗಳಲ್ಲಿ ಕ್ಷೇಮಾಭಿವೃದ್ಧಿ ನೌಕರರಾಗಿ ಸೇವೆ ಸಲ್ಲಿಸುತ್ತಿರುವ ನೂರ ಅರವತ್ತು ನೌಕರರ ಸೇವೆ ಇನ್ನೂ ಕಾಯಂಗೊಂಡಿಲ್ಲ. ಪಟ್ಟಣದ ಪುರಸಭೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಶೇಖರ್, ಮಹಮ್ಮದ್ ಹುಸೇನ್ ಹಾಗೂ ಮೋಹನ್ ಎಂಬ ಕ್ಷೇಮಾಭಿವೃದ್ಧಿ ನೌಕರರು ಇದ್ದು, ಶೇಖರ್ ಎಂಬುವರು ಸೆಪ್ಟೆಂಬರ್ ಮೂವತ್ತರಂದು ನಿವೃತ್ತಿಯಾಗಲಿದ್ದು, ಮುಂದಿನ ಬದುಕಿನ ಬಗ್ಗೆ ನೆನೆದು ಕಣ್ಣೀರಾಕುತ್ತಾ ಕಾಯಂಗೊಳಿಸುವಂತೆ ಬೇಡಿಕೊಂಡರು.
ನಾವು ನಿನ್ನೆಯಿಂದ ಕರ್ನಾಟಕ ರಾಜ್ಯಾದ್ಯಂತ ಪೌರಸೇವಾ ನೌಕರ ಸಂಘದಿಂದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರದ ಕಾರಣಗಳೆಂದರೆ, ನಮ್ಮ ನಗರ ಸ್ಥಳೀಯ ಸಂಸ್ಥೆ ನೌಕರನ್ನ ಕರ್ನಾಟಕ ಸರ್ಕಾರಿ ನೌಕರೆಂದು ಪರಿಗಣಿಸಿಲ್ಲ. ನಮಗೆ ಕೆ ಜೆ ಡಿ ಮತ್ತೆ ಜಿ ಪಿ ಎಫ್ ಸೌಲಭ್ಯ ಇಲ್ಲ. ನಾವು ನಿವೃತ್ತಿ ನಂತರ ನಾವು ಅತಿ ನಿವೃತ್ತಿ ಉಪದಾನವನ್ನು ಪಡೆದು ನಾವು ನಮ್ಮ ಕುಟುಂಬ ಸಂಕಷ್ಟಕ್ಕೆ ಈಡೇರಿಸುವಂತ ಪರಿಸ್ಥಿತಿ ಇದೆ. ಬೇರೆ ಇಲಾಖೆಯ ಸರ್ಕಾರಿ ನೌಕರಿಗೆ ಕೆ ಜೆ ಡಿ ಮತ್ತು ಜಿ ಪಿ ಎಫ್ ಸೌಲಭ್ಯದಿಂದ ಅವ್ರಿಗೆಲ್ಲರೂ ಸಹ ನಿವೃತ್ತಿ ನಂತರ ಒಳ್ಳೆಯ ಉಪದಾನವನ್ನು ಲಭ್ಯ ಆಗ್ತಿದೆ. ಹಾಗೆ ನಮ್ಮಲ್ಲಿ ಸುಮಾರು ವರ್ಷಗಳಿಂದ ದಿನಗೂಲಿ ನೌಕರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ವೇತನ ಸಿಗ್ತಾ ಇದೆ ಬಿಟ್ಟರೆ ಅವ್ರನ್ನ ಕಾಯಂ ಆಗ್ಲಿಲ್ಲ. ಅವರು ಇದೇ ಇಲಾಖೆಯಲ್ಲೇ ಸೇವೆಯನ್ನ ಮುಂದುವರಿಸಿ ಯಾವುದೇ ರೀತಿ ಅವರಿಗೆ ಕುಟುಂಬದ ನಿರ್ವಹಣೆಗೆ ಸೂಕ್ತ ಭದ್ರತೆ ಇರಲಿಲ್ಲ. ಹಾಗೂ ಅವ್ರನ್ನೂ ಸಹ ಸಾಕಷ್ಟು ಹದಿನೇಳು ಸಾವಿರಕ್ಕೂ ಹೆಚ್ಚು ನೌಕರು ನಮ್ಮಲ್ಲಿ ಕೆಲಸ ನಡೆಸ್ತಾ ಇದ್ದಾರೆ ನಮ್ಮ ರಾಜ್ಯಾದ್ಯಂತ. ಅವ್ರನ್ನೆಲ್ಲರನ್ನೂ ಸತ ಕಾಯಂಗೊಳಿಸ್ಬೇಕು. ಅದೇ ರೀತಿ ನಮ್ಮ ನಮ್ಮಲ್ಲಿ ಎಲ್ಲ ಹುದ್ದೆಗಳು ಸತ ಸಾಕಷ್ಟು ಹುದ್ದೆಗಳು ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ. ಅವರೆಲ್ಲ ಮೂವತ್ತೈದು ಇಪ್ಪ ಇಪ್ಪತ್ತು ವರ್ಷ ಹದಿನೈದು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಸಾಕಷ್ಟು ವೇತನ, ಕನಿಷ್ಠ ವೇತನ ಕೊಡ್ತಾ ಇದ್ದಾರೆ. ಅವರಿಂದ ಅವ್ರ ಕುಟುಂಬಕ್ಕೂ ಸುತ್ತ ಯಾವುದೇ ರೀತಿ ಭದ್ರತೆ ಇಲ್ಲ. ಹಾಗಾಗಿ ಅವರ ಸೇವೆಗಳು ಸತ ಸರ್ಕಾರ ಕಾಯಂಗೊಳಿಸ್ಬೇಕು ಅಂತೇಳಿ ಈ ಮನವಿ ಪತ್ರ, ಈ ಒಂದು ಮುಷ್ಕರವನ್ನ ಪ್ರಾರಂಭಿಸಿದ್ವಿ. ಈ ಮುಷ್ಕರದಲ್ಲಿ ನಾವು ಸ್ವಚ್ಛತೆ, ನೀರು ಸರಬರಾಜು, ಕಚೇರಿ ಕೆಲಸ ಮತ್ತೆ ನಮ್ಮ ಯು ಜಿ ಡಿ ಕೆಲಸ ಎಲ್ಲ ಸಂಪೂರ್ಣ ಕೆಲಸವನ್ನ ನಾವು ಬಂದ್ ಮಾಡಿ ಈ ಮುಷ್ಕರವನ್ನ ಪ್ರಾರಂಭಿಸಿದ್ವಿ. ದಯಮಾಡಿ ಮುಷ್ಕರಕ್ಕೆ ಎಲ್ಲ ಸಾರ್ವಜನಿಕರು, ಪಟ್ಟಣದ ಜನಪ್ರತಿನಿಧಿಗಳು ಸಹಕರಿಸಬೇಕು ಅಂತ ಎಲ್ಲರನ್ನು ಕೋರ್ತಾ ಇದ್ದೀವಿ ಸರ್. ಗ್ರೂಪ್ ಫೋಟೋ ತಗೋತೀವಿ ಹುಸೇನು.
ಪುರಸಭೆಯಲ್ಲಿ ಮೂವತ್ತ್ನಾಲ್ಕು ವರ್ಷದಿಂದ ದಿನಗೂ ಇದೇ ಪುರಸಭೆಯಲ್ಲಿ ಮೂವತ್ತ್ನಾಲ್ಕು ವರ್ಷದಿಂದ ದಿನಗೂಲಿ ನೌಕರಾಗಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ನೌಕರಾಗಿ, ಈಗ ಕ್ಷೇಮಾಭಿವೃದ್ಧಿ ನೌಕರಾಗಿ ಕೆಲಸ ಮಾಡ್ತಿದ್ದೀವಿ. ನಮ್ಮ ಸೇವೆನ ಇನ್ನೂ ಯಾವುದೇ ಸರ್ಕಾರ ಬಂದರೂ ಸಹ ನಮ್ಮ ಸೇವೆನ ಪ ಕಾಯಂಗೊಳಿಸಿಲ್ಲ. ದಯವಿಟ್ಟು ನಾನು ಈಗ ಸೆಪ್ಟೆಂಬರ್ ಈ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಮೂವತ್ತರಂದು ನಿವೃತ್ತಿ ಹೊಂದುತ್ತಿದ್ದು, ನನ್ನ ಸೇವೆಯನ್ನು ಪರಿಗಣಿಸದೆ ಕಾಯಂಗೊಳಿಸಿರುವುದಿಲ್ಲ. ನಮ್ಮ ಸೇವೆಯನ್ನು ಪರಿಗಣಿಸಿ ಕಾಯಂಗೊಳಿಸಿ ನಮ್ಮ ಕುಟುಂಬಕ್ಕೆ ಹಾಗೂ ಎಲ್ಲ ನೌಕರರಿಗೂ ಅನುಕೂಲ ಆಗದಂತೆ ಕಾಯಂಗೊಳಿಸಬೇಕೆಂದು ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.